ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya 39ನೇ ಕಾರ್ಯಕ್ರಮದಲ್ಲಿ ಬಸವಾದಿ ಪ್ರಮಥರ ನೈತಿಕ ಪ್ರಜ್ಞೆ ಈ ಕುರಿತು ಮಾತನಾಡುತ್ತಾರೆ ಶಿಲ್ಪಕಲಾ ಮಠದ್.
ಗುಹೇಶ್ವರ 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 ಗುಹೇಶ್ವರ
ಗುಹೇಶ್ವರ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ.
ಆಸೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ. ಗುಹೇಶ್ವರ ನಿಮಗಾಗಿ ಸತ್ತವರ ನಾರನು ಕಾಣೇ, ಸತ್ತವರ ನಾರನು ಕಾಣೇ. ಆಸೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳ್ಳು ನೋಡ, ಇಂತಿ ಎರಡಿಲ್ಲದ ಕೂಸನೆತ್ತ ಬಲ್ಲಡೆ ಆತನೇ ಲಿಂಗೈಕ್ಯನು ಗುಹೇಶ್ವರ.
ಬಸವಾದಿ ಶರಣರಲ್ಲಿ ಗಟ್ಟಿಯಾಗಿ ನೆಲೆಗೊಂಡಿದ್ದ ಧಾರ್ಮಿಕ, ಸಾಮಾಜಿಕ, ನೈತಿಕ ಪ್ರಜ್ಞೆ ಅವರಿಗೆ ಧರ್ಮವನ್ನು, ಸಮಾಜವನ್ನು ಸಂಬಂಧಪಟ್ಟ ಎಲ್ಲ ಆಚಾರ ವಿಚಾರಗಳಲ್ಲಿನ ನೈತಿಕ ನಿಲುವನ್ನು ಪ್ರಶ್ನೆ ಮಾಡುವ ಹಕ್ಕನ್ನು ಕೊಟ್ಟಿತು. ಬಸವಣ್ಣನವರು ತಮ್ಮನ್ನು ತಾವು ಅಸಂಗ್ರಹ ತತ್ವಕ್ಕೆ ಒಪ್ಪಿಸಿಕೊಳ್ಳದ ಹೊರತು, ಅದಕ್ಕೆ ಬದ್ಧವಾಗಿ ನಡೆದುಕೊಳ್ಳದ ಹೊರತು ಅದನ್ನು ಪ್ರಾಯೋಗಿಕವಾಗಿ ತಂದ ಪ್ರಸಂಗವೊಂದು ಈ ರೀತಿಯಾಗಿದೆ. ಹೆಂಡತಿಯ ಕಿವಿಯ ಓಲೆಯನ್ನು ಕದಿಯಲು ಬಂದ ಕಳ್ಳನಿಗೆ ತೆಗೆದುಕೊಡು ಎಂದು ಹೆಂಡತಿಗೆ ಹೇಳುವ ಹಕ್ಕು ಅವರಿಗೆ ಇರುತ್ತಿರಲಿಲ್ಲ. ಇದು ಕೇವಲ ಹಕ್ಕಿನ ಪ್ರಶ್ನೆಯಾಗಿರದೆ ಸಮಾಜದಲ್ಲಿ ಹಂಚಿ ತಿನ್ನುವ ಸಹಾನುಭೂತಿ ಪರವಾದ ಮಾನವೀಯ ಮೌಲ್ಯದ ದರ್ಶನವೂ ಆಗಿದೆ ಎನ್ನಬಹುದು. ಪ್ರಾಮಾಣಿಕತೆಯ ನೀತಿ ಸಾಧನೆಯಲ್ಲಿ ಶರಣೆ ಸತ್ಯಕ್ಕ ಬಟ್ಟೆಯಲ್ಲಿ ಬಿದ್ದ ಹೊನ್ನ ವಸ್ತ್ರವ ಮುಟ್ಟಿದಡೆ ನಿಮ್ಮಾಣೆ ಎಂದು ಆಣೆ ಇಟ್ಟು ಹೇಳುವ ನೈತಿಕ ಶಕ್ತಿಯನ್ನು ಹೊಂದಿದ್ದಳು. ತನ್ನದಲ್ಲದ ವಸ್ತುವನ್ನು ಮರೆತು ಕೂಡ ಮುಟ್ಟದಂತಹ ನೈತಿಕ ಪ್ರಜ್ಞೆ ತಳಸಮುದಾಯದ ಕಾಯಕ ಜೀವಿಗಳಲ್ಲಿಯೂ ಕೂಡ ಉಜ್ವಲವಾಗಿರುವುದು ಶರಣ ಧರ್ಮದ ವಿಶಿಷ್ಟತೆಯಾಗಿದೆ. ಶರಣೆ ಆಯ್ದಕ್ಕಿ ಲಕ್ಕಮ್ಮ ತನ್ನ ಗಂಡನಿಗೆ ಈ ಸೊಂದು ಅಕ್ಕಿಯಾಸೆ ನಿಮಗೇಕೆ, ಹೋಗಿ ಹಲ್ಲಿಗೆ ಸುರಿದು ಬನ್ನಿ ಎಂದು ಹೇಳುವ ಅಸಂಗ್ರಹ ತತ್ವದ ಪರಿಪಾಲನೆಯಲ್ಲಿ ಕೊಂಚವೂ ಹಿಂದು ಮುಂದಾಗದಂತೆ ನಡೆದುಕೊಳ್ಳುವ ಕಠಿಣವಾದ ನೈತಿಕ ದೃಷ್ಟಿ ಎಲ್ಲ ವಿಭಿನ್ನ ಮನೋಧರ್ಮದ ವಚನಕಾರರಲ್ಲಿ ಎಲ್ಲಿಯೂ ಕೊರತೆಯಾಗದಂತೆ ವ್ಯಾಪಕವಾಗಿದೆ. ಧರ್ಮ ತತ್ವಗಳ ಪರಿಪಾಲನೆಯಲ್ಲಿ ಒಬ್ಬರಿಗಿಂತ ಒಬ್ಬರು ವೀರಯೋಧರಂತೆ ಕಂದಾಚಾರಗಳನ್ನು ಮೀರಿದ ನಿಜದ ಅರಿವಿನಲ್ಲಿ ನೈತಿಕ ದೃಷ್ಟಿಯನ್ನು ವ್ಯಾಪಕಗೊಳಿಸಿಕೊಂಡಿದ್ದಾರೆ. ಇದಕ್ಕೆ ಪೂರಕವಾದ ವಚನ ಇಂತಿದೆ. ಒನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ ಅನ್ನದೊಳಗೊಂದಗುಳ ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣೆ ಎಂದಿರುವ ಈ ವಚನದ ಅರ್ಥ ಅವಶ್ಯಕತೆಗಿಂತ ಹೆಚ್ಚಿನದಕ್ಕೆ ಆಸೆ ಪಡದಂತಹ ಅಪರಿಗ್ರಹಣೆ ಮತ್ತು ಸಮಾನತೆಯ ಬದುಕಿನ ಆದರ್ಶಗಳನ್ನು ಚಾಚೂ ತಪ್ಪದಂತೆ ಪಾಲಿಸುವ ನೈತಿಕ ದೃಷ್ಟಿ ಬಸವಣ್ಣನಂತೆ ಎಲ್ಲ ಶರಣರಲ್ಲಿ ಅವರವರ ವೃತ್ತಿ ಮನೋಧರ್ಮಗಳಿಗೆ ಅನುಗುಣವಾಗಿ ಶರಣ ಧರ್ಮಕ್ಕೆ ಚ್ಯುತಿ ಬಾರದಂತೆ ಹಾಗೂ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗದಂತೆ ಇಡೀ ಶರಣ ಸಮಾಜ ನಡೆದುಕೊಂಡಿದೆ. ಹಾಗೆಯೇ ಸಾಮಾಜಿಕ, ಧಾರ್ಮಿಕ, ಆನುಭಾವಿಕ ತತ್ವಗಳು ಜನಜೀವನದಲ್ಲಿ ಸಮ್ಮಿಳಿತಗೊಂಡ ವಚನಗಳು ಜನರಲ್ಲಿ ನೈತಿಕ ಬದ್ಧತೆಯನ್ನು ಮೂಡಿಸುವಲ್ಲಿ ಮಹತ್ತರ ಪಾತ್ರ ವಹಿಸಿದವು. ನೈತಿಕ ದೃಷ್ಟಿಯ ಆಧಾರದ ಮೇಲೆಯೇ ರಚಿತವಾದ ಪ್ರತಿಯೊಂದು ವಚನವು ಸಮಾಜದಲ್ಲಿ ಮನುಷ್ಯನ ನಡೆ ನುಡಿಗಳನ್ನು ವಿಮರ್ಶಿಸುವ ಪ್ರಗತಿಪರ ಚಿಂತನೆಗಳನ್ನು ಕಾರ್ಯಮುಖಗೊಳಿಸುವ ಉದ್ದೇಶ ಹೊಂದಿರುವುದು ಸ್ಪಷ್ಟವಾಗಿ ಕಾಣುತ್ತದೆ. ವಚನಗಳಲ್ಲಿ ಕಾಣುವ ನೈತಿಕತೆಯ ದೃಷ್ಟಿ ಕೇವಲ ಸಿದ್ಧಾಂತಪರವಾದುದು ಅಲ್ಲ ಅಥವಾ ಬೋಧನಾ ಪರವಾದುದೂ ಅಲ್ಲ. ಅವು ಇತರರಿಗೆ ಮಾತ್ರ ಹೇಳುವ ವಿಧಿ ರೂಪದ ವಾಕ್ಯಗಳಾಗಿರದೆ ಅನುಭವದ ಮೂಲಕ ಸಾದರಪಡಿಸಿದ ಅನುಭಾವಿಕ ನೆಲೆಯ ಸರಳ ಸೂತ್ರಗಳಾಗಿವೆ. ಇಂತಹ ನಡೆ ನುಡಿಗಳಿಂದ ದೇವನು ಒಲಿಯುತ್ತಾನೆ ಎಂದು ದೈವಿಕತೆಯನ್ನು ಅನುಭವಿಸಿ ಹೇಳುವ ಮಾರ್ಗಸೂಚಿಗಳಾಗಿವೆ. ಅದುವರೆಗಿನ ಇದ್ದಂತಹ ಧರ್ಮದಲ್ಲಿ ಕಂಡುಬಂದ ಧಾರ್ಮಿಕ ಸಿದ್ಧಾಂತಗಳು ಇತರರಿಗೆ ಹೇಳುವುದಕ್ಕೆ ಮಾತ್ರ ಇದ್ದವುಗಳಲ್ಲಿ ಹೇಳುವವರು ಸ್ವತಃ ನಡೆದುಕೊಂಡಿದ್ದಾರೆ ಇಲ್ಲವೇ ಎನ್ನುವುದಕ್ಕೆ ಯಾವ ಪ್ರಮಾಣವನ್ನೂ ನೀಡುವುದಿಲ್ಲ. ನುಡಿದಂತೆ ನಡೆಯುವ ಬದ್ಧತೆಯುಳ್ಳ ಪರಿಶುದ್ಧ ನೈತಿಕತೆಯ ನಡತೆಯನ್ನು ನಿರೂಪಿಸಿದ್ದು ವಚನಗಳ ಮಾದರಿಯ ಗುಣ. ಪ್ರಪಂಚದ ಯಾವುದೇ ಧರ್ಮದ ನೀತಿ ಶತಕ ಅಥವಾ ನೀತಿ ಸೂತ್ರಗಳಿಗೆ ಸರಿಸಾಟಿಯಾದ ಅಥವಾ ಅದಕ್ಕಿಂತ ಮುಂದಿನ ಹೆಜ್ಜೆಯಲ್ಲಿ ನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಂಡು ಬದುಕುವಂತಹ ನೀತಿ ಸೂತ್ರಗಳನ್ನು ವಚನಗಳು ನಿರೂಪಿಸಿದವು. ಈ ದೃಷ್ಟಿಯಲ್ಲಿ ಬಸವಣ್ಣನವರ ಮಹತ್ವದ ವಚನ ನಿರ್ಮಲವಾದ ಬದುಕನ್ನು ಹಾಗೂ ನಿರ್ಮಲವಾದ ಸಮಾಜವನ್ನು ರೂಪಿಸಲು ನೀತಿ ಸೂತ್ರಗಳು ಪರಿಶುದ್ಧ ಭಾವಗಳ ಪರಿಭಾಷೆಗಳಾಗಿವೆ. ಇದನ್ನು ಪಾಲಿಸಿದವರಿಗೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಗಳೆರಡೂ ಸಾಧನೆಯಾಗಿರುವುದೇ ಅದಕ್ಕೆ ಪ್ರಮಾಣವಾಗಿರುತ್ತದೆ. ಹೀಗೆ ತಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಪ್ರಮಾಣಭೂತವಾಗಿ ನಡೆದುಕೊಂಡಿರುವುದೇ ವಚನಕಾರರ ನೈತಿಕ ಸ್ವರೂಪವಾಗಿದೆ. 12ನೆಯ ಶತಮಾನದಲ್ಲಿದ್ದ ಶರಣ ಧರ್ಮದಲ್ಲಿ ನುಡಿದಂತೆ ನಡೆಯುವ, ನಡೆದಂತೆ ನುಡಿಯುವ ಬದ್ಧತೆಯೇ ನೈತಿಕತೆ. ಇದಕ್ಕೆ ವಿರುದ್ಧವಾಗಿ ನಡೆಯುವುದೇ ನೈತಿಕತೆಯ ಅಧಪತನ. ನುಡಿದಂತೆ ನಡೆಯುವ ಬದ್ಧತೆಗೆ ತಮ್ಮನ್ನು ತಾವು ಒಪ್ಪಿಸಿಕೊಂಡ ಶರಣರ ಬದುಕು ನೈತಿಕತೆಯ ನಿಷ್ಠೆಗೆ ಮಾದರಿಯಾದದ್ದು. ಈ ದೃಷ್ಟಿಯಲ್ಲಿಯೇ ಬಸವಣ್ಣನವರ ಮತ್ತೊಂದು ವಚನ ಹೀಗಿದೆ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ ಎಂಬ ನುಡಿಗಳು ಮರ್ತ್ಯದಲ್ಲಿ ಮನುಜರಾಗಿ ಹುಟ್ಟಿದವರು ಇಲ್ಲಿ ಮಾತ್ರವಲ್ಲ ಅಲ್ಲಿಯೂ, ಅಂದರೆ ಪರಲೋಕವೇ ಆಗಲಿ ಅಥವಾ ಯಾವ ಲೋಕವೇ ಆಗಲಿ ಎಲ್ಲೆಲ್ಲಿಯೂ ಸಲ್ಲುವಂತೆ ಆಗಬೇಕು ಎನ್ನುವುದು ವಚನಕಾರರ ಬಹುದೊಡ್ಡ ಆಶಯವಾಗಿತ್ತು. ಇದು ಅವರ ನೈತಿಕ ದೃಷ್ಟಿಯ ಪ್ರಮಾಣವಾಗಿತ್ತು. ನೈತಿಕತೆಯ ಆಧಾರದ ಮೇಲೆ ಹೊಸ ಸಮಾಜವೊಂದನ್ನು ಕಟ್ಟುವ ಬಯಕೆ ಅವರದಾಗಿತ್ತು. ಇದಕ್ಕಾಗಿ ಸಮಾಜದಲ್ಲಿನ ಮೂಲಭೂತ ಸ್ಥಿತಿಯಲ್ಲಿ ಪರಿವರ್ತನೆ ತರಲು ಅವರು ಶ್ರಮಿಸಿದರು. ಹಾಡುವ ಮಾತು, ಮಾಡುವ ಆಚರಣೆಗಳೆಲ್ಲವೂ ಶರಣನ ವ್ಯಕ್ತಿತ್ವದ ನಿಲುವನ್ನು ಪ್ರತಿಬಿಂಬಿಸಬೇಕು ಎನ್ನುವ ಮಹದಾಕಾಂಕ್ಷೆಯನ್ನು ಅವರು ಹೊಂದಿದ್ದು, ಇದನ್ನು ಪ್ರಚಲಿತಕ್ಕೆ ತರಲು ವಚನಗಳು ಅವರಿಗೆ ಪರಿಣಾಮಕಾರಿ ವಿಧಾನಗಳಾದವು. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎನ್ನುವಷ್ಟು ಸರಳ ರೀತಿಯ ಆಚರಣೆಗಳಿಗೂ ಸಹ ಹೆಚ್ಚಿನ ಮಹತ್ವ ನೀಡಿದರು. ರಾಜನ ಟಂಕಶಾಲೆಯಲ್ಲಿ ಸಿದ್ಧವಾದ ನಾಣ್ಯಗಳು ಎಲ್ಲ ಬಗೆಯ ನೀತಿ ನಿಯಮಗಳಿಗೆ ಹೊಂದಿಕೊಂಡಂತೆ ಸಿದ್ಧವಾದಾಗಲೇ ಅದಕ್ಕೆ ಬೆಲೆ. ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಅವು ಚಲಾವಣೆಗೆ ಸಲ್ಲುವುದಿಲ್ಲ. ಅಂತೆಯೇ ಶರಣ ಸಮಾಜದಲ್ಲಿ ಹರಿವು ಪಡೆದ ಶರಣರು ಯಾವುದೇ ಲೋಕದಲ್ಲಾದರೂ ಸಲ್ಲುವಂತಹ ಗುಣಗಳನ್ನು ಪಡೆದಿರಬೇಕು ಎನ್ನುವ ನೀತಿ ಸಂಹಿತೆಯನ್ನು ತಾವು ರೂಪಿಸಿದ ವಚನಗಳಲ್ಲಿ ಬಸವಣ್ಣನವರು ನಿರೂಪಿಸಿದ್ದಾರೆ. ವಚನಕಾರರ ನೀತಿ ಸಂಹಿತೆಯ ನಿರೂಪಣೆ ಕೇವಲ ಧಾರ್ಮಿಕ ಚೌಕಟ್ಟಿನ ನೀತಿ ಸಂಹಿತೆಯಾಗಿರದೆ ಅದರಲ್ಲಿ ಅನುಭಾವದ ದರ್ಶನವೂ ಸೇರಿರುವುದು ಅದರ ಪರಿಣಾಮಕಾರಿ ಗುಣಕ್ಕೆ ಕಾರಣವಾಗಿದೆ. ಅಲ್ಲಿಯೂ ಸಲ್ಲುವರು ಎನ್ನುವಲ್ಲಿ ಅಲ್ಲಿ ಎನ್ನುವುದು ಕೇವಲ ಪರಲೋಕದ ಸಂಕೇತವಾಗಿರದೆ ಬೇರೆಲ್ಲಿಯೂ ಸಲ್ಲುವಂತಹ ವ್ಯಾಪಕ ಗುಣವನ್ನು ಪಡೆದುಕೊಂಡಿದೆ. ಇದಕ್ಕೆ ಪೋಷಕವಾಗಿರುವ ಅಲ್ಲಮನ ವಚನ ಹೀಗಿದೆ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆ, ಆಚಾರವೆಂಬ ಸೋಪಾನ, ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವ ನಾರನೋ ಕಾಣೆ, ನಾ ಕಟ್ಟಿದ ಕೆರೆ ಸ್ಥಿರವಾಯಿತು ಗುಹೇಶ್ವರ ನಿಮ್ಮಾಣೆ ಎಂದಿರುವ ವಚನದಲ್ಲಿ ಧಾರ್ಮಿಕ ಆಚರಣೆಯಲ್ಲಿ ಕೆರೆಯನ್ನು ಕಟ್ಟಿ ಲೋಕೋಪಕಾರ ಸಾಧನೆಗೆ ತೊಡಗುವ ಕ್ರಿಯೆಯನ್ನು ಇಲ್ಲಿ ಪರಮಾನಂದ ಭಾವಕ್ಕೆ ಸಾದೃಶ್ಯಗೊಳಿಸಿ ಆನುಭಾವಿಕ ಆನಂದ ಸಾಧನೆಯ ದರ್ಶನವನ್ನು ನೀಡಲಾಗಿದೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂಬಂತಹ ತತ್ವಗಳ ಮೂಲಕ ಅರಿತು ಆಚರಿಸುವುದರಲ್ಲಿ ಸ್ವರ್ಗದಂತಹ ಆನಂದವನ್ನೇ ಕಾಣಬಹುದೆಂಬ ಸೂಚನೆಯ ಜೊತೆಗೆ ಸ್ವರ್ಗ ನರಕಗಳು ಬೇರೆಲ್ಲಿಯೂ ದೂರದಲ್ಲಿಲ್ಲ, ಈ ಲೋಕದ ಬದುಕಿನಲ್ಲಿಯೇ ಕಂಡುಕೊಳ್ಳಬೇಕಾದವು ಎಂಬ ಆರೋಗ್ಯಕರ ಚಿಂತನೆಗಳು ಅಂದಿನ ಸಮಾಜದಲ್ಲಿ ಮೂಲಭೂತವಾದ ಪರಿವರ್ತನೆಗೆ ಕಾರಣವಾದವು. ಅಲ್ಲದೆ ಶರಣನಾದವನು ಭಕ್ತನಾದವನು ಹೇಗೆ ಇರಬೇಕು ಎಂಬ ಪರಿಕಲ್ಪನೆ, ಸತಿಪತಿ ಭಾವದ ಭಕ್ತಿ ಮಾರ್ಗ, ಸಂಸಾರದ ಹೇಯ ಗುಣ, ದೈವ ಗುರು ಆಚರಣೆಗಳು, ಲೌಕಿಕದ ಆಡಂಬರದ ಖಂಡನೆ, ಆತ್ಮದ ಹೋರಾಟ ಮತ್ತು ಅರಸುವಿಕೆಗಳು ಇತ್ಯಾದಿ ಆತ್ಮಾವಲೋಕನ ವಿಧಾನದ ಮೂಲಕ ಧಾರ್ಮಿಕ ಚಿಂತನೆಗಳನ್ನು ಬಲಪಡಿಸಲು ವಚನಕಾರರಿಗೆ ಸಾಧ್ಯವಾಯಿತು. ಹರಿವ ನದಿಯ ತೆರನ ಹೊಲಬಲ್ಲರೆ ಭಕ್ತ, ಆನೆಯ ಮೇಲೆ ಹೋಗುವವನನ್ನು ಶ್ವಾನ ಕಚ್ಚಬಲ್ಲುದೇ ಎಂಬ ಆತ್ಮಚಿಂತನೆ ಮತ್ತು ಆತ್ಮವಿಶ್ವಾಸಗಳು ಸಮಾಜ ರಚನೆಯ ಮೂಲಭೂತ ಆಧಾರಗಳಾದವು. ಬಸವಣ್ಣನವರ ವಚನದಲ್ಲಿ ಶರಣನ ಗುಣ ನಡತೆಗಳನ್ನು ಕುರಿತ ವಿಮರ್ಶೆಯಿದೆ. ಸದ್ಗುಣರಹಿತರಾದ ಅಹಂಕಾರ ತುಂಬಿದ ನಡತೆಯುಳ್ಳವರ ಬಗ್ಗೆ ಮರುಕ, ಅನುಕಂಪ, ಟೀಕೆ, ಖಂಡನೆಗಳಿವೆ. ಅಹಂಕಾರ ಪೂರಿತ ನಡವಳಿಕೆಯುಳ್ಳವರು ದೈವಕ್ಕೆ ಹೊರಗಾಗಿ ಅಜ್ಞಾನದಿಂದ ನರಕ ಸದೃಶವಾದ ಪರಿಣಾಮಗಳಿಗೆ ಗುರಿಯಾಗುವುದನ್ನು ಕಂಡು ಬಸವಣ್ಣನವರು ವ್ಯಥಿಸುತ್ತಾರೆ. ಅಂಥವರನ್ನು ಆ ದೈವನು ಮೆಚ್ಚುವುದಿಲ್ಲವೆಂಬುದಕ್ಕೆ ಕುದುರೆ ಸತ್ತಿಗೆಯವರ ಕಂಡಡೆ ಹೊರಳಿ ಬಿದ್ದು ಕಾಲ ಹಿಡಿವರು, ಬಡಭಕ್ತರು ಬಂದಡೆ ಎಡೆಯಿಲ್ಲ ಅತ್ತ ಸನ್ನಿ ಎಂಬರು ಎಂದು ರಾಜಪರಿವಾರದವರಿಗೆ ಮಾತ್ರ ಮನ್ನಣೆ ನೀಡಿ ಬಡವರನ್ನು ಹತ್ತಿರ ಸೇರಿಸದೆ ದೂರ ತಳ್ಳುವಂತಹ ದುರಹಂಕಾರಪೂರಿತ ದುರ್ವರ್ತನೆಗಳನ್ನು ಬಸವಣ್ಣನವರು ಕಟುವಾಗಿ ಟೀಕಿಸಿದ್ದಾರೆ. ಅಂತಹವರನ್ನು ದೇವರು ಕೂಡ ಮನ್ನಿಸುವುದಿಲ್ಲ. ಅವರ ಅಹಂಕಾರಕ್ಕೆ ತಕ್ಕ ಕಠಿಣವಾದ ಶಿಕ್ಷೆಯಾಗುತ್ತದೆಂಬ ಅರಿವಿನಲ್ಲಿ ಸದ್ವರ್ತನೆಯನ್ನು ಪಾಲಿಸಬೇಕಾದ ಅಗತ್ಯತೆಯನ್ನು ಹೇಳಿದ್ದಾರೆ. ಶರಣನ ನಡೆನುಡಿಗಳಲ್ಲಿ ಪಾಲಿಸಬೇಕಾದ ಇಂತಹ ಹಲವು ಬಗೆಯ ನೈತಿಕತೆಯ ಎಲ್ಲ ಕ್ರಮಗಳನ್ನು ಸರಳ ಸೂತ್ರ ರೂಪದಲ್ಲಿ ಬಸವಾದಿ ಪ್ರಮಥರು ಪಾಲಿಸಿರುವುದು ವಚನಗಳಲ್ಲಿ ಕಾಣಬಹುದು. ನೈತಿಕವಾದ ಆಚರಣೆಗಳು ಮನುಷ್ಯನಿಗೆ ನಿಜ ಜ್ಞಾನದ ಅರಿವನ್ನು ನೀಡುತ್ತವೆ ಹಾಗೂ ಕರ್ಮ ಬಂಧನವನ್ನು ಬಿಡಿಸುತ್ತವೆ. ಜ್ಞಾನದ ಸಾಧನೆಗಾಗಿ ಕರ್ಮವನ್ನು ಬಿಡಬೇಕಾಗಿಲ್ಲ, ಬದುಕಿಗೆ ವಿಮುಖರಾಗಿರಬೇಕಿಲ್ಲ. ನಿಜವಾದ ಕರ್ಮ ಜ್ಞಾನಯುಕ್ತವಾಗಿ ಕರ್ಮಯೋಗವೆನಿಸಬೇಕು. ಕರ್ಮ ಮತ್ತು ಜ್ಞಾನ ಮಾರ್ಗಗಳು ಸಮನ್ವಯಗೊಳ್ಳುವುದೇ ಕರ್ಮಯೋಗ. ಇಂತಹ ಕರ್ಮ ಮತ್ತು ಜ್ಞಾನಗಳು ಭಕ್ತಿಯ ತಳಹದಿಯ ಮೇಲೆ ನೆಲೆಗೊಂಡಾಗ ಭಕ್ತಿಯೇ ಬೇರು, ವಿರಕ್ತಿಯೇ ಮರ, ಜ್ಞಾನವೇ ಫಲವಾಗುತ್ತದೆ. ಇದು ನೈತಿಕತೆಯ ಭದ್ರ ನೆಲೆಯಾಗುತ್ತದೆ. ಈ ನೈತಿಕತೆಯ ನೆಲೆಯಿಂದ ಶರಣರು ವಿಚಾರಕ್ಕೊಳಪಡಿಸದ ಅಂಶಗಳು, ತತ್ವಗಳು, ವಚನಗಳ ಧರ್ಮದ ಸಾರವಾಗಿ ಸಮಾಜಕ್ಕೆ ಅನುಸರಣೀಯವಾದ ಮಾರ್ಗೋಪಾಯಗಳಾಗಿವೆ. ಸಾಮಾಜಿಕ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಸಮಾಜವನ್ನು ಮುನ್ನಡೆಸುವ ಸ್ಫೂರ್ತಿ, ಪ್ರೇರಣೆ ಹಾಗೂ ನೈತಿಕ ಧೋರಣೆಗಳನ್ನು ಪೋಷಿಸುವಷ್ಟು ಸಶಕ್ತವಾಗಿದೆ. ಆತ್ಮಪರೀಕ್ಷೆಯ ವಿಧಾನಕ್ಕೆ ತಮ್ಮನ್ನು ತಾವು ಒಡ್ಡಿಕೊಂಡಿರುವ ವಿಧಾನ ಬಸವಣ್ಣನವರಲ್ಲಿ ಅದ್ವಿತೀಯವಾಗಿದೆ. ತಮ್ಮ ನೈತಿಕ ಪ್ರಜ್ಞೆಯನ್ನು ಮತ್ತೆ ಮತ್ತೆ ಹೊರಗಿಡುವ ಅವರ ಚಿಂತನೆಗಳು ಅವರ ಸಾಧಕ ಮನೋಧರ್ಮದ ತೀವ್ರ ಭಾವನಾತ್ಮಕ ಅಭಿವ್ಯಕ್ತಿಗಳಾಗಿವೆ.
ಇದುವರೆಗೆ ಬಸವಾದಿ ಪ್ರಮಥರ ನೈತಿಕ ಪ್ರಜ್ಞೆ ಈ ಕುರಿತು ಮಾತನಾಡಿದವರು ಶಿಲ್ಪಕಲಾ ಮಠದ್. ಕೇಳುಗರೆ, ಮುಂದಿನ ವಾರ vachanodaya ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ಇದುವರೆಗೆ vachanodaya ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್.ಎಂ. ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.